ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ ಇನ್ನೊಂದು ತಿಂಗಳಿಗೆ ಮೊದಲ ಹಂತದ ಮತದಾನ ಶುರುವಾಗಲಿದೆ ಚುನಾವಣೆದು. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂವರೆಗೂ ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ. ಮಜಾ ನೋಡಬೇಕಿತ್ತು ನೀವು, ಇವ್ರದ್ದೊಂದು ಸಭೆ ಆಯಿತು, CEC meeting, Central Election Committee ಅಂತ, ಕೇಂದ್ರ ಚುನಾವಣಾ ಸಮಿತಿ, ಅದರ ಸಭೆ ನಡೆಯುತ್ತೆ. ಸಭೆಯಲ್ಲಿ ಇವರ ಪಕ್ಷದಲ್ಲಿ ಈಗ ಯಾರ್ಯಾರು ಉಳ್ಕೊಂಡಿದಾರಲ್ಲ, ಭಾಳ ಪ್ರತಿಷ್ಠಿತರು ಅಂತ ಅನ್ಸ್ಕೊಂಡಿರೋರು, ಮುಖಂಡರು ಅನ್ಸ್ಕೊಂಡಿರೋರು ಎಲ್ಲ ಸಾಲಾಗಿ ಕೂತಿರ್ತಾರೆ. ಈ ಕಡೆ MallikarjunKharge, ಈ ಕಡೆ SoniaGandhi ಅವರು, ಉಳಿದವರೆಲ್ಲ ಕೂತಿರ್ತಾರೆ. ಮುಖ್ಯವಾದಂಥ ಪ್ರಭೃತಿ ಇಲ್ಲವೇ ಇಲ್ಲ ರಾಹುಲ್ ಗಾಂಧಿ ಅವರು. ಕೇಳಿದ್ರೆ ಹೇಳ್ತಾರೆ, ಇದು ಆಧುನಿಕ ಯುಗ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬೇಕಾದ್ರೆ ಅವರು ಮಾತಾಡ್ತಾರೆ. ಕೊನೆಗೆ ವಿಡಿಯೋ ಕಾನ್ಫರೆನ್ಸ್ಗೂ ಆ ಮನುಷ್ಯ ಬರೋದೇ ಇಲ್ಲ. ಸಭೆಯಲ್ಲಿ ಚರ್ಚೆ ಆಗತ್ತೆ, ನೀವು ಚುನಾವಣೆ ನಿಲ್ಲಿ, ನೀವು ಚುನಾವಣೆ ನಿಲ್ಲಿ. ಪಕ್ಕದಲ್ಲಿ MallikarjunKharge ಇರ್ತಾರೆ, SoniaGandhi ಹೇಳ್ತಾರೆ, ಖರ್ಗೆಜಿ ಆಪ್ is bar ಓ ಕಲಬುರ್ಗಿ ಸೆ ಆಪ್ ಖಡಾ ಹೋನಾ ಚಾಹಿಯೆ. ಕೂತಿದ್ದಾರೆ, ಎದ್ ನಿಲ್ಲೋದು ಎಲ್ಲಿ ಬಂತು? ಎದ್ ನಿಲ್ಲಕ್ಕೆ ಆಗಬೇಕಲ್ಲ, ಈಗ ಆಗಲಾರದ ಸ್ಥಿತಿ ಇದೆ ದೇಶದಲ್ಲಿ. ಕಾಂಗ್ರೆಸ್ ಸ್ಥಿತಿ ನಿರ್ತ್ರಾಣ ಆಗಿದೆ, ಸಂಪೂರ್ಣವಾಗಿ ದುರ್ಬಲಗೊಂಡಿದೆ ಅಂತ ಒಳಮನಸ್ಸು ಖರ್ಗೆಗೆ ಹೇಳ್ತಾ ಇದೆ. ಕಳೆದ ಬಾರಿ ಅಷ್ಟು ಅಟಾಟೋಪ ಮಾಡಿದ್ರೇ ಗೆಲ್ಲಕ್ಕಾಗಲಿಲ್ಲ ಉಮೇಶ್ ಜಾಧವ್ ಎದುರಿಗೆ. ಈಗಂತೂ ಪಕ್ಷದಿಂದ ಅವರು ಆ ಕಡೆ ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಕಡೆ ಹೋಗಿದ್ದ ಲೆಕ್ಕಕ್ಕೆ ಬಂದಿಲ್ಲ, ಹೋಗೇ ಇಲ್ಲ ಆ ಕಡೆ. ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡಿದ್ರು ಒಂದ್ಸಲ ಅವರು ರಾಜ್ಯಸಭೆಯಲ್ಲಿ, ಏನಂತ, ಪದೇ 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 ನೀವು ಕಲಬುರ್ಗಿಗೆ ಯಾಕೆ ಹೋಗ್ತಾ ಇದ್ದೀರಿ ಅಂತ. ನೋಡಿ, ಒಬ್ಬ ಪ್ರಧಾನಮಂತ್ರಿ ದೇಶಾದ್ಯಂತ ಯಾವುದೇ ರೀತಿಯಾದಂಥ ಪಕ್ಷಪಾತ ಧೋರಣೆಯನ್ನು ತೋರಲಾರದೆ ಎಲ್ಲ ಕಡೆ ಅಭಿವೃದ್ಧಿ ಆಗಲಿ ಅಂತ ನರೇಂದ್ರ ಮೋದಿ ಹೋಗ್ತಾರೆ. ಕಲಬುರ್ಗಿಗೆ ಹೋದ್ರೆ ನೀವು ಕಲಬುರ್ಗಿಗೆ ಯಾಕೆ ಹೋಗಿರಿ ಅಂತ ಇವ್ರು ಕೇಳ್ತಾರೆ. ಯಾಕೆಂದ್ರೆ ತಾವು ಹೋಗಿಲ್ವಲ್ಲ ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ, ಅದಕ್ಕೆ ಒಳಗೆ ಅಳುಕು ಕಾಡ್ತಾ ಇರುತ್ತೆ ಅಂಥವ್ರಿಗೆ. ಆಯಿತು, ಈಗ ಲಿಸ್ಟಿನ ಪ್ರಕಾರ ಬರೋಣ. ಲಿಸ್ಟು ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡಲಾಯಿತು? ಮೊದಲು ಎಲ್ಲರನ್ನ ಕೇಳಲಾಯಿತು. Digvijaysingh ಅವರೇ ಚುನಾವಣೆ ನಿಲ್ಲಿ, ಇಲ್ಲ ಸಾಧ್ಯವೇ ಇಲ್ಲ, ನಾನು ನಿಲ್ಲೋದಿಲ್ಲ, ಪ್ರಶ್ನೆಯೇ ಬರೋದಿಲ್ಲ ನನಗೆ ನಿಲ್ಲೋದು. ಪಕ್ಕದಲ್ಲಿ Kamalnath, ನೀವು ನಿಂತ್ಕೊಳ್ಳಿ. ನಾನು ಚುನಾವಣೆ ನಿಲ್ಲಲ್ಲ, ಹೋದ್ಸಲ ನಿಂತಿಲ್ಲ, ನಮ್ಮ ಮಗನ ನಿಲ್ಸಿದ್ದೀನಿ ನಕುಲ್ನಾಥನ್ನ, ಅವನೇ ನಿಲ್ಲಿಸ್ತೇನೆ ಚಿಂದ್ವಾಡ ಕಾನ್ಸ್ಟಿಟ್ಯೂಯೆನ್ಸಿಯಿಂದ. ಇನ್ನು ಈ ಕಡೆ ಅಶೋಕ್ ಗೆಹ್ಲೋಟ್, ರಾಜಸ್ಥಾನ ಭಾಳ ದೊಡ್ಡದಾದಂಥ ಲೀಡ್ರು. ಗೆಹ್ಲೋಟ್ ಜಿ ಆಪ್ ಚುನಾವ್ is ಚುನಾವ್ ಮೇ ಆಪ್ ಭಿ ಖಡೆ ಹೋ ಜಾಯೆ, ಕೌನ್ ಸಾ ಕಾನ್ಸ್ಟಿಟ್ಯೂಯೆನ್ಸಿ ಚಾಹಿಯೆ ಬೋಲೋ, ನಿಮ್ಗೆ ಯಾವ ಕ್ಷೇತ್ರ ಬೇಕು ಕೇಳಿ. ನೈ ನೈ ನೈ, ಮೇರಾ ಬೇಟಾ ಚುನಾವ್ ಮೇ ಖಡಾ ಹೋಗ, ಮೈ ನೈ ಖಡಾ ಹೋಗ. ಒಂದು ಚುನಾವಣೆಗೆ ನಿಲ್ಲಲಿಕ್ಕೆ ಕಾರಣ ಹೇಳ್ತಾ ಇರೋದು ತಮಗೆ ಅನಾರೋಗ್ಯ ಇದೆ ಅಂತ ಒಂದು, ಇಲ್ಲ ನಮ್ಮ ಮಗನ್ ನಿಲ್ಲಿಸ್ತೇನೆ ಅಂತ ಒಂದು. ಇನ್ನು ಯುವ ಪಡೆಯನ್ನು ಕೇಳಲಾಯಿತು ಸಚಿನ್ ಪೈಲಟ್ಗೆ. ಪೈಲಟ್ ಜಿ ಆಪ್ ಬೋಲಿ, ಆಪ್ ಕ್ಯಾ ಬೋಲಂಗೆ? ಪೈಲಟ್ ಜಿ ಕ್ಯಾ, ತಲೆ ಮುಂಡ ಕೆಳಗೆ ಹಾಕಿ ಕೂತಿದ್ರು, ತಲೆ ಕೆಳಗೆ ಮಾಡಿಕೊಂಡು. ಮೇರಾ ಪ್ರಾದೇಶಿಕ ಜೋ ಹೈ वो मैं प्रदेश में मैं काम करूंगा, वो लोकसभा चुनाव में मैं खड़ा नहीं होऊंगा.
ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲಲ್ಲ ನಾನು, ನಂದೇನಿದ್ರು ಪ್ರಾದೇಶಿಕವಾಗಿ ರಾಜಸ್ಥಾನದಲ್ಲಿ ಕೆಲಸ ಮಾಡ್ತೇನೆ ಅಂತ. ಯಾರು ಕೇಳಿದರೂ ಇದೇ ಮಾತನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. RandeepSurjewala ಕೇಳ್ಬಿಡ್ತಾರೆ, ಏನು ಇಡೀ ದೇಶದಲ್ಲಿ ಇವರು ಕಾಂಗ್ರೆಸ್ ಪೂರ್ತಿ ಇವ್ರ ಕೈಯಲ್ಲಿದೆ, ಗುತ್ತಿಗೆ ಕೊಟ್ಟಿದೆ ಅನ್ನೋ ಮಾತಾಡೋದವರು ಸಣ್ಣದ. ರಣದೀಪ್ ಸುರ್ಜೇವಾಲನ ಆಟಾಟೋಪ ನೀವು ಕರ್ನಾಟಕದಲ್ಲಿ ನೋಡಬೇಕು, ಇವರಿಂದನೇ ಪಕ್ಷ ನಡೀತಾ ಇದೆ ಅಂತ ಪರಿಭಾವಿಸಬೇಕು. ಆ ರೀತಿ ಸಿದ್ದರಾಮಯ್ಯ, DKShivakumar ಅವ್ರಿಗೆ ಮಣೆ ಹಾಕಿ ಕೂಡಿಸಿರೋದು. ಮೈ ರಾಜ್ಯಸಭಾ ಚೋಡ್ಕೆ ಮೈ ನೀಚೆ ನೈ ಆ ಸಕ್ತಾ ಮೈ, ಲೋಕಸಭಾ ನೈ ಮೇರಾ ಊಪರಿ ಮೈ. ನೋಡಿ ಹೇಗಿದೆ ಇವರಿಗೆ. ಯಾವಾಗ ಈ ಸ್ಥಿತಿ ಬರುತ್ತೆ? ಯಾವಾಗ ಪಕ್ಷದ ಅಧ್ಯಕ್ಷತೆ ವಹಿಸಿದಂಥ ಒಂದು ಕಾಲಕ್ಕೆ ಮತ್ತು ಅಧ್ಯಕ್ಷ ಅಲ್ಲದಿದ್ದರೂ ಹೋದರೂ ಕೂಡ ಅಧಿನಾಯಕಿಯಾಗಿರುವಂಥ SoniaGandhi ಅವರೇ ಚುನಾವಣೆಗೆ ನಿಲ್ಲಲಿಕ್ಕೆ ಸಿದ್ಧರಿಲ್ಲದೆ ಹೋದಂಥ ಸಂದರ್ಭದಲ್ಲಿ ಅವರೇ ಹಿತ್ತಲ ಬಾಗಿಲಿನಿಂದ ರಾಜ್ಯಸಭೆಯ ಮೂಲಕ ಸಂಸತ್ತನ್ನು ಪ್ರವೇಶಿಸ್ತಾ ಇರುವಂಥ ಸಂದರ್ಭದಲ್ಲಿ ಉಳಿದ ಯಾವ ಮುಖಂಡ, ಯಾವ ನಾಯಕ, ಯಾವ ಕಾರ್ಯಕರ್ತ, ಯಾವ ಪದಾಧಿಕಾರಿ ಚುನಾವಣೆಗೆ ನಿಲ್ಲುವಂಥ ಧೈರ್ಯವನ್ನು ಮಾಡ್ತಾನೆ? ದಯವಿಟ್ಟು ನನಗೆ ಈ ಕ್ಷಣದಲ್ಲಿ ತಾವು ಹೇಳಬೇಕು. ಚುನಾವಣೆಗೆ ನಾವು ಯಾವಾಗ ನಿಲ್ತೀವಿ ಅಂದ್ರೆ ನಾಳೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಆ ಸಂದರ್ಭದಲ್ಲಿ ಸಚಿವನಾದರೂ ಆಗಬಹುದು, ಸಚಿವನಾಗದೆ ಹೋದರೂ ಯಾವುದಾದ್ರೂ ನಿಗಮ ಮಂಡಳಿ ಸಿಗಬಹುದು, ಇಲ್ಲದೆ ಹೋದರೆ ಸರ್ಕಾರ ಇದ್ದು ಬಿಟ್ಟರೆ ಎಷ್ಟೋ ಅಭಿವೃದ್ಧಿ ಕೆಲಸಗಳನ್ನು ಮಾಡಬಹುದು, ರಾಜಕೀಯವಾಗಿ ಭವಿಷ್ಯವನ್ನು ಕಾಣಬಹುದು ಅನ್ನುವಂಥ ನಿರೀಕ್ಷೆ ಇರುತ್ತೆ. ಯಾವ ನಾಯಕ ಕಾಂಗ್ರೆಸ್ನವ್ರು ಏನು ಬೇಕಾದರೂ ಹೇಳಿ, DKShivakumar, Siddaramaiah, Surjewala, Jairam Ramesh, KCVenugopal, ಯಾರು ಏನು ಬೇಕಾದರೂ ಹೇಳಿ, ಆದರೆ ಅವರ ಒಳಮನಸ್ಸು ಹೇಳ್ತಾ ಇರ್ತದೆ ಆಂತರ್ಯದಲ್ಲಿ, ಈ ಬಾರಿ ನಮಗೆ ಯಶಸ್ಸು ಖಂಡಿತವಾಗಿಯೂ ಸಾಧ್ಯವಿಲ್ಲ. ನರೇಂದ್ರ ಮೋದಿ ಅವರ ವೇಗವನ್ನು, ಅವರ ನಾಗಾಲೋಟವನ್ನು ಹೇಗೆ ಕಟ್ಟಿ ಹಾಕಬೇಕು ಅನ್ನೋದಷ್ಟೇ ನಮ್ಮ ಕೆಲಸ. ಈ ಬಾರಿ ನಮಗೆ ಯಾವ ಕಾರಣಕ್ಕೂ ನಾವು ಅಧಿಕಾರವನ್ನು ಹಿಡಿಯಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಿ ಹೋಗಿದೆ. ಅದಕ್ಕೆ ಈ CEC ಮೀಟಿಂಗ್ನಲ್ಲಿ ಸ್ವತಃ ರಾಹುಲ್ ಗಾಂಧಿ ಹಾಜರಾಗೋದಿಲ್ಲ ರೀ, ಬೇರೆಯವ್ರು ಬಿಟ್ಬಿಡಿ. ಅವ್ರು ಕೇಳಿದರೆ ನಾನು ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ, ಆ ಭಾರತ್ ಜೋಡೋ ನ್ಯಾಯ ಯಾತ್ರೆಯಿಂದ ಆಗಿರುವಂಥ ಲಾಭವಾದರೂ ಏನು? ನೀವು ಆದ್ಯತೆಯನ್ನು ಪರಿಗಣಿಸಿದಾಗ, ಯಾವುದೇ ಒಂದು ರಾಜಕೀಯ ಕೆಲಸವನ್ನು ಆಲೋಚನೆ ಮಾಡಿ, ಆದ್ಯತೆಯನ್ನು ಪರಿಗಣಿಸಿದಾಗ ಯಾವುದೇ ಒಂದು ಪಕ್ಷಕ್ಕೆ ಚುನಾವಣಾ ಸಭೆ ಇದೆಯಲ್ಲ, ಬಹಳ ಮುಖ್ಯವಾದಂಥದ್ದು. ಅದು ಚುನಾವಣಾ ಸಮಿತಿಯ ಸಭೆ. ಯಾರು ನಿಲ್ಲಬೇಕು, ಯಾರನ್ನ ನಿಲ್ಲಿಸಿದ್ರೆ ಪಕ್ಷಕ್ಕೆ ಬಲ ಸಿಗತ್ತೆ, ಯಾರು ಗೆದ್ಕೊಂಡ್ಬರ್ತಾರೆ, ಯಾರನ್ನ ಅಭ್ಯರ್ಥಿ ಹಾಕಬೇಕು ಅನ್ನುವ ತೀರ್ಮಾನ ಆಗುವಂಥ ನಿರ್ಣಾಯಕ ಗಳಿಗೆ ಅದು. ಆ ಗಳಿಗೆಯಲ್ಲಿ ನಾನು ಬರೋದೇ ಇಲ್ಲ, ನಾನು ಅಲ್ಲಿ ಕುತ್ಕೊಂಡು ಮಾತಾಡ್ತೇನೆ, ವಿಡಿಯೋ ಕಾನ್ಫರೆನ್ಸ್ ಮಾಡ್ತೀನಿ, ಕಾನ್ಫರೆನ್ಸಲ್ಲಿ ಮಾತಾಡ್ತೇನೆ, ಕಾನ್ಫರೆನ್ಸ್ ಕಾಲಲ್ಲಿ ಅಂದರೆ ಏನು ಅರ್ಥ ಅಂದರೆ, ನಿಮಗೆ ಈ ಬಾರಿ ಸ್ಪಷ್ಟವಾಗಿ ಗೊತ್ತಿದೆ, ನಿಮ್ಗೆ ಅಧಿಕಾರ ಹಿಡಿಲಿಕ್ಕೆ ನಮ್ಗೆ ಸಾಧ್ಯ ಇಲ್ಲ, ಯಾರಾದರೂ ಲಿಸ್ಟಲ್ಲಿ ಹೆಸರು ಹಾಕ್ಕೊಳ್ಳಿ, ಯಾರು ಬೇಕಾದರೂ ನಿಂತ್ಕೊಳ್ಳಿ ಅನ್ನುವಂಥ ಮನಸ್ಥಿತಿ ಸ್ವತಃ ರಾಹುಲ್ ಗಾಂಧಿ ಅವ್ರಿಗೂ ಇದೆ. ಇನ್ನು ಪ್ರಿಯಾಂಕಾ ವಾಡ್ರಾ ಅವ್ರಿಗೆ ಎರಡು ಕ್ಷೇತ್ರಗಳನ್ನು ನಿರಂತರವಾಗಿ ಹೇಳಲಾಗ್ತಾ ಇತ್ತು. ಒಂದು, ನರೇಂದ್ರ ಮೋದಿ ಅವರ ವಿರುದ್ಧ ವಾರಣಾಸಿಯಲ್ಲಿ ನಿಲ್ಲಬೇಕು ಅಂತ ಅಜಯ್ ರಾಯ್ ಹೇಳ್ಕೊಂಡು ಕೂತದ್ದು, ಉತ್ತರ ಪ್ರದೇಶದ ಅಧ್ಯಕ್ಷ, ರಾಜ್ಯಾಧ್ಯಕ್ಷ.
ಇನ್ನೊಂದು ಬೇಡ, ರಾಯ್ಬರೇಲಿಯನ್ನು ಬಿಡೋದು ಬೇಡ, ನಾವು SoniaGandhi ಅವ್ರದ್ದು ಭದ್ರಕೋಟೆ ಆಗಿದ್ದಂಥದ್ದು ಬಿಟ್ಟು ಬಿಟ್ಟರೆ ನಮ್ಗೆ ಇಡೀ ಬೆಲೆ ಹೊರಟು ಹೋಗುತ್ತೆ ಅಂತ ಇನ್ನೊಂದು. ಆದರೆ ಪ್ರಿಯಾಂಕಾ ವಾಡ್ರಾ ಅವ್ರ ಹತ್ತಿರನವ್ರು ಹೇಳಿದ್ದೇನು, ಸದ್ಯಕ್ಕೆ ಸುಮ್ಮನಿರಿ, ಕಾದು ನೋಡೋಣ, ಮೊದಲೇ ಬಾರಿನ ಅರಂಗೇಟ್ರಲ್ಲೇ ಫೇಲ್ ಆದರೆ ಹೇಗೆ ಅಂತ ಅವ್ರನ್ನ ಸಮಾಧಾನ ಮಾಡೋದು, ಸದ್ಯಕ್ಕೆ ಸುಮ್ಮನಿರಿ ಅಂತ. ಅಲ್ಲಿಗೆ ಕಾಂಗ್ರೆಸ್ಸಿನಲ್ಲೇ ಒಳಗಡೆ ಇರುವಂಥ ಅಧಿನಾಯಕಿ ಅವರ ಮಗಳೇ ಆಲೋಚನೆ ಮಾಡುವ ಸ್ಥಿತಿಯಲ್ಲಿ, ಮಗ ತನ್ನ ಅಮೇಥಿ ಸ್ಥಾನದ ಬಗ್ಗೆ ಮೊದಲನೇ ಲಿಸ್ಟ್ನಲ್ಲಿ ಹೆಸರು ಕೊಡಲಿಕ್ಕೆ ಧೈರ್ಯ ಮಾಡದೇ ಇರುವ ಸ್ಥಿತಿಯಲ್ಲಿ ನೋಡಿ, ಅಮೇಠಿ ಲಿಸ್ಟಲ್ಲಿ ಅಮೇಠಿ ಹೆಸರನ್ನು ಈ ಬಾರಿ ತೋರಿಸಿಲ್ಲ. 39 ಜನರಿಗೆ ಈ ಸಲ ಮೊದಲನೇ ಲಿಸ್ಟನ್ನು ಅನೌನ್ಸ್ ಮಾಡಲಾಗಿದೆ ಶುಕ್ರವಾರ ಸಂಜೆ. ಕೇವಲ 39. 543 ಲೋಕಸಭಾ ಕ್ಷೇತ್ರಗಳಿದಾವ್ರಿ. 543ರಲ್ಲಿ ಅನೌನ್ಸ್ ಮಾಡಿದ್ದೆ 39 ಅಂತಂದರೆ ಏನಾಯ್ತು ರೀ ಅದರ ಅರ್ಥ? Not even 10%, not even 5%, 6% ಬರುತ್ತೆ ಅದು. ಅಷ್ಟು ಇಡೀ ದೇಶಾದ್ಯಂತ ನಿಮಗೊಂದು ಕ್ಯಾಂಡಿಡೇಟ್ಗಳೇ ಸಿಗ್ತಾ ಇಲ್ವಾ? ಮೊದಲ ಪಟ್ಟಿ 195 ಭಾರತೀಯ ಜನತಾ ಪಕ್ಷ ಅನೌನ್ಸ್ ಮಾಡಿದಾಗ ನೀವು ಎದುರಾಳಿ ಅಂತ ಅನ್ಸ್ಕೊಂಡಿದ್ರಿ ತಾನೇ, ನೀವು ರಾಷ್ಟ್ರೀಯ ಪಕ್ಷ ತಾನೇ ನಿಮ್ಮದು. ಅವ್ರು 195 ಮಾಡಿದಾಗ ಕನಿಷ್ಠ ಒಂದು 100 ಆದರೂ ಒಂದು ಹೆಸರನ್ನ ಅನೌನ್ಸ್ ಮಾಡಬೇಕಲ್ವಾ? ಮಾಡಿದ್ಯಾವುದು? ಉತ್ತರ ಭಾರತದಲ್ಲಿ ಯಾವ ಹೆಸರುಗಳನ್ನ ಅನೌನ್ಸ್ ಮಾಡ್ಲಿಕ್ಕಾಗಿಲ್ಲ. ನಿಮ್ಮ ಕಡೆ ತಿರ್ಗಾ ಮುರ್ಗಾ ಬರ್ತೀರಿ, ಅಲ್ಲಿ 16 ಕೇರಳ, ಜಿಹಾದಿ ಮನಸ್ಥಿತಿಯ ಕೇರಳ, ಮತಾಂಧ ಕೇರಳ ಅದು, ಅಲ್ಲಿ 16 ಸೀಟು. ನೆಕ್ಸ್ಟ್ ಬರೋದಲ್ಲಿ ತಿರ್ಗಾ ಮುರ್ಗಾ ಬರೋದೇ ಕರ್ನಾಟಕಕ್ಕೆ. ನಿಮ್ಗೆ ಸಿಗೋದೊಬ್ಬ DKShivakumar, 7 ಸ್ಥಾನ ತಗೊಳ್ಳಿ. ನೀವು ಬಲಿಪಶು ಮಾಡಲಿಕ್ಕೆ ಹೇಗೆ ಸಾಧ್ಯವೋ ಎಲ್ಲ ರೀತಿ ಮಾಡ್ತಾಯಿದ್ರಿ. ಅದು ಬಿಟ್ಟರೆ ನೆಕ್ಸ್ಟ್ ಯಾವುದು? ಮತ್ತೆ ತೆಲಂಗಾಣಕ್ಕೆ ಹೋಗ್ತೀರಿ, ಅಲ್ಲೊಂದು 4 ಸೀಟು ಅವ್ರನ್ನ ಇಟ್ಕೊಳ್ಳಿ. ಅಂದರೆ ಯಾವ ಮಟ್ಟಿಗೆ ಪಕ್ಷ ಬಂದು ನಿಂತಿದೆ ಅಂದರೆ, ಇದ್ದವರು ಸಂಘಟನೆ ಕೆಲಸ ಮಾಡ್ತೀನಿ, ನಾನು ಚುನಾವಣೆ ನಿಲ್ಲಲ್ಲ ಅಂತಾರೆ. ಚುನಾವಣೆ ನಿಲ್ತೀನಿ ಅಂತ ಹೇಳೋರು ನಮ್ಮ ಮಗನಿಗೆ ಟಿಕೆಟ್ ಕೊಡಿ, ನನಗೆ ಕೊಡಬೇಡಿ ಅಂತ ಇದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ ಭವಿಷ್ಯ ಏನು ಅಂತ ಚುನಾವಣೆಗೆ ಮುಂಚೆ ತೀರ್ಮಾನ ಆಗಿ ಹೋಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮೊದಲ ಪಟ್ಟಿ ಅನೌನ್ಸ್ ಮಾಡುವ ಮೂಲಕ ಒಂದು ಈ ಬಾರಿಯ ಫಲಿತಾಂಶದ ಸ್ಪಷ್ಟತೆಯನ್ನು ಈ ಬಾರಿ ಕಾಂಗ್ರೆಸ್ಸು ಹೇಳಲಾರದೆ ಪರೋಕ್ಷವಾಗಿ ಸಾರಿಬಿಟ್ಟಿದೆ ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಧಿಕಾರ ಅಂತ. DKShivakumar ಹೇಳ್ತಾರೆ, ನಾನು ನಮ್ಮ MallikarjunKharge ಅವರ ನಿವಾಸಕ್ಕೆ ಹೋಗಿದ್ದೆ. ಹೋದಾಗ ಅವರು ಚುನಾವಣೆಗೆ ನಿಲ್ಲಿ ಅಂತ ಹೇಳಿದ್ದೀವಿ ನಾವು ಬಳ್ಳಾರಿಯಿಂದ, ಅವರ ಹೆಸರು ಮಾತ್ರ ನಾವು ಈ ಬಾರಿ ತೋರಿಸಿದ್ದೀವಿ. ಅದರಲ್ಲಿ ಲಿಸ್ಟಲ್ಲಿ ಕರ್ನಾಟಕದಿಂದ ಯಾರ್ಯಾರು ಯಾರ್ಯಾರು ಕ್ಯಾಂಡಿಡೇಟ್ಗಳು, ಅಭ್ಯರ್ಥಿಗಳು ಅಂತ ಲಿಸ್ಟನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಎರಡನೇ ಹೆಸರನ್ನು ಅಲ್ಲಿ ತೋರಿಸಿಲ್ಲ, ಕಲಬುರಗಿಯಿಂದ ಇವರೇ ನಿಲ್ಲಬೇಕು ಅಂತ. ಆದರೆ ಅವರು ನಿಲ್ಲಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ, ಮನಸ್ಸು ಮಾಡ್ತಾ ಇಲ್ಲ, ಅನಾರೋಗ್ಯ ಅಂತ ಇದ್ದಾರೆ. ಮತ್ತು ನಾನು ದೇಶಾದ್ಯಂತ ಓಡಾಡಬೇಕು ಅಂತ ಇದ್ದಾರೆ, ನಾನು ರಾಷ್ಟ್ರೀಯ ಅಧ್ಯಕ್ಷ ಅಂತ ಇದ್ದಾರೆ. ನೋಡಿ ಹೇಗಿದೆ. MallikarjunKhargeಗೆ ಈ ದೇಶದಲ್ಲಿ ಎಲ್ಲಿಯೇ ಇವ್ರು ರ್ಯಾಲಿಗೆ ಹೋದರೆ 100 ಜನ ಬರಲ್ಲ ರೀ, 100 ಜನ ಬರಲ್ಲ. He is not a celebrity campaigner, star campaigner ಅಲ್ಲ ಅವರು. ಅಂಥವರು ನನಗೆ ದೇಶಾದ್ಯಂತ ಚುನಾವಣೆ ಕೆಲಸ ಮೇಲೆ ಓಡಾಡಬೇಕಾಗಿದೆ, ಆದ್ದರಿಂದ ಚುನಾವಣೆಗೆ ನಿಲ್ಲಲ್ಲ ಅಂತ ಇದ್ದಾರಂತೆ. ಹೇಗಿದೆ ನೋಡಿ ಸ್ವಾಮಿ. ಅಲ್ಲಿಗೆ ಕಾಂಗ್ರೆಸ್ ದುಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.